ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ಆರು ಏಳು ತಿಂಗಳಾತ ನಮ್ಮ Stock Market ಭಾಳ ಬೀಳತೈತಿ. ಬೀಳೋ ಸ್ಟಾಕ್ ಮಾರ್ಕೆಟನ್ನು ನೋಡಿ ಭಾಳ ರಿಟೇಲ್ ಇನ್ವೆಸ್ಟರ್ ಅನ್ಸಾತಾರ. ಎದಕ್ಕೆ ನಮ್ಮ Stock Market ಬೀಳತೈತೆ ಅಂತಂದ್ರೆ ಒಂದನೇ ಮೇನ್ ರೀಸನ್ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಎಫ್ ಐಸ್ ಎಫ್ ಐಸು ನಮ್ಮ ದೇಶನಾಗ ಭಾಳ ಸೆಲ್ಲಿಂಗ್ ಮಾಡತ್ತಾರ ಅಣ್ಣ, ನಾನು ನಮ್ಮ Stock Market ಭಾಳ ಬೀಳತೈತಿ. ಬಟ್ ವೀಕ್ಷಕರೇ, ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡ್ರನು ಡಿ ಐಸ್ ಬೈಯಿಂಗ್ ಮಾಡತ್ತಾರ ಅನ್ನೋ ಕಾರಣದಿಂದ ಸ್ವಲ್ಪ ನಮ್ಮ Stock Market ಚಲೋ ಪೊಸಿಷನ್ ಐತ್ರಿ. ಬೇರೆ ದೇಶದ ಸ್ಟಾಕ್ ಮಾರ್ಕೆಟನ್ನು ಕಂಪೇರ್ ಮಾಡ್ರೆ ನಮ್ಮ Stock Market ಹಂಗೆ ವೀಕ್ಷಕರೇ ಭಾಳ ಬಿದ್ದಿಲ್ಲ. ಎದಕ್ಕಂತಂದ್ರೆ ಡಿ ಐಸ್ ಭಾಳ ಬಾಯಿಂಗ್ ಮಾಡತ್ತೀರ. ಬಟ್ ವೀಕ್ಷಕರೇ, ಇಲ್ಲಿ ಒಂದು ಭಾಳ ದೊಡ್ಡ ನೆಗೆಟಿವ್ ನ್ಯೂಸ್ ಬಂದೈತಿ. ಅದೇನಂತಂದ್ರೆ ಎಂ ಫಿದ mutual fund data ನೋಡ್ಬೋದು ವೀಕ್ಷಕರೇ. ಇದ mutual fund data ಬಂದೈತಿ ಎಂ ಫಿದ. ಅದ್ರ ಮುಖಾಂತರ ಏನು ಗೊತ್ತಾಗ್ತೈತೆ ಅಂತಂದ್ರೆ ನಮಗೆ ಮಾರ್ಚ್ ತಿಂಗಳನ್ಯಾಗ ಎಷ್ಟು ಇನ್ಫ್ಲೋ ಬಂದೈತೆ ಅಂತಂದ್ರೆ ವೀಕ್ಷಕರೇ, ಇಕ್ವಿಟಿ ಸ್ಟಾಕ್ ಮಾರ್ಕೆಟ್ನ್ಯಾಗ ಇಪ್ಪತ್ತೈದು ಸಾವಿರದ ಎಂಬತ್ತೆರಡು ಕೋಟಿ ಅಷ್ಟೇ ಇನ್ಫ್ಲೋ ಬಂದೈತ್ರಿ. ಇದು ವೀಕ್ಷಕರೇ ಹನ್ನೊಂದು ತಿಂಗಳಕ್ಕೆ ಲೋಗ ತಲುಪೈತಿ ಅಂತಂದ್ರೆ ಮ್ಯೂಚುವಲ್ ಫಂಡ್ನಾಗ ಈಗ ಭಾಳ ಇನ್ವೆಸ್ಟರ್ಸ್ ಹೂಡಿಕೆ ಮಾಡವಲ್ರಂತ ಈ ಡೇಟಾಲೇನು ನಮಗೆ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ, ನಾವು mutual fund S I P stoppage ರೇಷಿಯೋನ ನೋಡ್ರನು ಏನು ಗೊತ್ತಾಗ್ತೈತೆ ಅಂತಂದ್ರೆ ಒಂದೂರ ಇಪ್ಪತ್ತೆಂಟಕ್ಕೆ ತಲುಪೈತ್ರಿ ವೀಕ್ಷಕರೇ, ಒಂದೂರ ಇಪ್ಪತ್ತೆಂಟು ಪರ್ಸೆಂಟೇಜಿಗೆ. ಅಂದ್ರೆ ಜನರ ಎಸ್ ಐ ಪಿ ಥ್ರೂನು ವೀಕ್ಷಕರೇ ಈಗ ಮ್ಯೂಚುವಲ್ ಫಂಡ್ನ್ಯಾಗ ಹೂಡಿಕೆ ಮಾಡುವಲ್ರ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಯಾಕಂತಂದ್ರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಇನ್ಫ್ಲೋನು ಬರುವತ್ತ ಹನ್ನೊಂದು ತಿಂಗಳು ಲೋಕ್ ತಲುಪೈತಿ. ಮತ್ತು ವೀಕ್ಷಕರೇ, ಎಸ್ ಐ ಪಿಗಳು ಏನು ನಡೆದಿದ್ದು ಅವನು ವೀಕ್ಷಕರೇ ಭಾಳ ಜನರ ಸ್ಟಾಪ್ ಮಾಡತ್ತಾರ. ಈಗ ಎಫ್ ಐಸ್ ಸೆಲ್ಲಿಂಗ್ರೆ ನಡೆದಿತ್ತ, ಡಿ ಐಸ್ ಕಡೆ ರೊಕ್ಕ ಬರತೈತಂದ್ರೆ ಡಿ ಐಸ್ ಬೈಯಿಂಗ್ ಮಾಡತ್ತೀರ. ಬಟ್ ಈಗ ಡಿ ಐಸ್ ಕಡೆನೂ ವೀಕ್ಷಕರೇ ರೊಕ್ಕ ಭಾಳ ಕಡಿಮೆ ಬರತೈತಿ. ಅದ ಕಾರಣ ಈಗ ಡಿ ಐಸ್ ಕಡೆನೂ ರೊಕ್ಕ ಬರಲಿಲ್ಲ ಅಂದ್ರೆ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ಈಗ ನೀವು mutual fund ಥ್ರೂ ರೊಕ್ಕ ಹಾಕ್ಲಿಲ್ಲ, ನಿಮ್ದು ಎಸ್ ಐ ಪಿಯನ್ನು ಸ್ಟಾಪ್ ಮಾಡ್ರ ಶಾರ್ಟ್ ಟರ್ಮ್ನಾಗ Stock Market ಬೀಳ್ಬೋದ. ಬಟ್ ಅಲ್ಲಿ ಲಾಂಗ್ ಟರ್ಮ್ನಾಗ ಏನು ಸ್ಟಾಕ್ ಮಾರ್ಕೆಟಿಗೆ ಕೆಟ್ಟ ಪರಿಣಾಮ ಬೀಳಂಗಿಲ್ಲ ನಿಮ್ಮಿಂದ. Stock Market ಲಾಂಗ್ ಟರ್ಮ್ನಾಗ ಮತ್ತೆ ಮ್ಯಾಗನ ಹೋಗ್ತೈತಿ. ಬಟ್ ವೀಕ್ಷಕರೇ, ನಿಮ್ಮದು ಭಾಳ ಲಾಸ್ ಆಗ್ತೈತ್ರಿ. ಈ Stock Market ಬೀಳತೈತಿ ಅಂತ ಅಂಜಿ ನೀವೇನ್ರ ಎಸ್ ಐ ಪಿಯನ್ನು ಬಂದ್ ಮಾಡ್ರ ಮತ್ತು ನೀವೇನು ಹೂಡಿಕೆ ಮಾಡ್ತೀರ ಅದನ್ನು ಬಂದ್ ಮಾಡ್ರ ಲಾಂಗ್ ಟರ್ಮ್ನಾಗ ನಿಮ್ದು ವೆಲ್ತ್ ಕ್ರಿಯೇಟ್ ಆಗಂಗಿಲ್ಲ. ಬಟ್ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ನಾಗ ಮ್ಯಾಗ ಹೋಗ್ತೈತಿ. ಯಾರು ಇಂಥ ಕೆಟ್ಟ ಪರಿಸ್ಥಿತಿನಾಗನು ಧೈರ್ಯಲೇ ಚಲೋ ಕಂಪ್ನಿಗಳನ್ನು, ಅದು ನಿಮ್ಮ ತಲೆಯಾಗಿರಲಿ, ಎಂಥವು ಬೇಕಂತ ಪಿನಿ ಸ್ಟಾಕ್ಗಳನ್ನು ಅಂಥದನ್ನ ಇದನ್ನು ತೊಗೊಂಡು ಕುಂತ್ರೆ ಆಗಂಗಿಲ್ಲ. ಚಲೋ ಕಂಪ್ನಿಗಳನ್ನು ಕೆಟ್ಟ ಸಮಯನಾಗ ಬಾಯ್ ಮಾಡಿ ಲಾಂಗ್ ಟರ್ಮ್ ತಕ್ಕ ಕುಂಡ್ರಾವನ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನ. ಇದ ವೀಕ್ಷಕರೇ ಮೇನ್ ಸ್ಟಾಕ್ ಮಾರ್ಕೆಟದ ಆಟ. ಇದು ಆಟ ಎಲ್ಲಾರ್ಗು ತಿಳಿತಂತಂದ್ರೆ ಎಲ್ಲಾರು ವೀಕ್ಷಕರೇ ತಾಳ್ಮೇಲೆ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾರ. ಸ್ಟಾಕ್ ಮಾರ್ಕೆಟ್ನಾಗ ರಾತ್ರೋರಾತ್ರಿ ಯಾರು ಕೋಟ್ಯಾಧಿಪತಿ ಆಗಂಗಿಲ್ಲ. ಸ್ಟಾಕ್ ಮಾರ್ಕೆಟ್ನಾಗ ಟೈಮ್ ಕೊಡ್ಬೇಕು. ವಾರೆನ್ ಬಫೆಟನ್ನು ವೀಕ್ಷಕರು ಹೇಳ್ಯಾರ. ಏನು ಹೇಳ್ಯಾರ ಅಂತಂದ್ರೆ, ವಾರೆನ್ ಬಫೆಟ್ ಅವ್ರ ಕ್ವಶನ್ ಮಾಡ್ಯಾರ ಮೀಡಿಯಾದವ್ರ, ನಿಮ್ಮ ಸ್ಟ್ರಾಟಜಿ ಎಷ್ಟು ಈಸಿ ಐತಿ ಅಂದ್ರೂ ನೀವು ಅಷ್ಟೇ ಯಾಕೆ ಅಷ್ಟು ಶ್ರೀಮಂತರಿದ್ದೀರಿ, ಯಾಕೆ ಭಾಳ ಜನರು ಅದ ಸ್ಟ್ರಾಟಜಿಯನ್ನು ಫಾಲೋ ಮಾಡಿ ನಿಮ್ಮ ಹಂಗೆ ಯಾಕೆ ಆಗಂಗಿಲ್ಲ ಅಂತ ವೀಕ್ಷಕರು ಅವರು ಕೇಳ್ಯಾರ. ಅದಕ್ಕೆ ವಾರೆನ್ ಬಫೆಟ್ ಅವ್ರು ಏನು ಆನ್ಸರ್ ಮಾಡ್ಯಾರ ಅಂತಂದ್ರೆ, ನನ್ನ ಸ್ಟ್ರಾಟಜಿರೇ ಈಸಿ ಐತಿ, ಬಟ್ ನನ್ನ ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ.
ಎಲ್ಲಾರ್ಗು ರಾತ್ರೋರಾತ್ರಿ ಕೋಟ್ಯಾಧಿಪತಿ ಆಗೋದೈತಿ. ಬಟ್ ನಾ ಏನು ತಾಳ್ಮೇಲೆ ಕುಂತೇನಿ, ಅದ ನಂದು ವೀಕ್ಷಕರ ಮೇನ್ ಸ್ಟ್ರಾಟಜಿ ಅಂತ ಅವ್ರು ಹೇಳ್ರ. ನಾನು Stock Market ಇದು ಒಂದು ಲಾಂಗ್ ಟರ್ಮ್ ಡಾಟಾ ಐತಿ. ಯಾರು ತಾಳ್ಮೆ ಐತಿ ಅವ್ರು ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾರೆ. ಯಾರಿಗೆಲ್ಲ ವೀಕ್ಷಕರ ಅವರು Stock Market ಕೆಟ್ಟೈತಿ, ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಇಲ್ಲ, ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಕಳ್ಕೊತಾರ ಅಂದ್ಕೊಂತ ಹೇಳ್ಕೊತ ಹೋಗ್ತಾರೆ. ನೋಡ್ರಿ ವೀಕ್ಷಕರ, ನಾನು ಮ್ಯೂಚುವಲ್ ಫಂಡ್ನಾಗನು ರೊಕ್ಕ ಈಗ ಭಾಳ ಕಡಿಮೆ ಬರತೈತಿ, ಮೊದ್ಲಿನ್ಕಿಂತ ಬರತೈತಿ. ಅಂದ್ರೆ ನೋಡ್ಬೋದು ನೀವು ಇಪ್ಪತ್ತೈದು ಸಾವಿರ ಕೋಟಿಗಿಂತ ಸ್ವಲ್ಪ ಹೆಚ್ಚು ಬಂದೈತಿ. ಅಂದ್ರೂ ಮೊದಲಿಂದ ಕಂಪೇರ್ ಮಾಡ್ರೆ ಈಗ ಸ್ವಲ್ಪ ಕಡಿಮೆ ಬರತೈತಿ. ಮತ್ತು ಎಸ್ ಐ ಪಿನೂ ಸ್ಟಾಪ್ ಮಾಡತ್ತಾರ. ನಾರೇ ನಿಮಗೆ ಹೇಳ್ತೀನಿ, ನಿಮ್ಮ ಲಾಂಗ್ ಟರ್ಮ್ದ ಗೋಲ್ ಇತ್ತ, ನಿಮಗೇನು ರೊಕ್ಕದ ಅವಶ್ಯಕತೆ ಇರಲಿಲ್ಲ, ಐದು ಹತ್ತು ವರ್ಷ ಇಪ್ಪತ್ತು ವರ್ಷ ಇಡ್ತೇನೆ ಅಂತಂದ್ರೆ ಇಂಥ ಟೈಮ್ನಾಗ ಹೂಡಿಕೆ ಮಾಡೋದು ಬೆಸ್ಟ್ ಅಂತ ನಾನು ನಿಮಗೆ ಹೇಳ್ತೇನೆ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ನ್ಯೂಸ್ ನನಗೆ ಅನ್ಸುತ್ತೆ amfi data. ಯಾಕಂತಂದ್ರೆ ಮ್ಯೂಚುವಲ್ ಫಂಡ್ನಾಗನು ಈಗ ರೊಕ್ಕ ಭಾಳ ಕಡಿಮೆ ಇನ್ವೆಸ್ಟ್ ಮಾಡತ್ತಾರ. ಈ ವಿಡಿಯೋ ಇಷ್ಟ ಐತೆ, ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿ, ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.